1, 2, 3, 4.
Hi, ಎಲ್ರಿಗೂ ನಮಸ್ಕಾರ. Welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ ಇಲ್ಲಿ. ಆ್ಯಂಡ್ ನನಗೆ ಡಿಸ್ಟರ್ಬ್ ಮಾಡೋಕ್ಕೆ ನನ್ನ ಜೊತೆ ಚರಿನೂ ಇದ್ದಾಳೆ. ಆ್ಯಂಡ್ ನನ್ನ ವಿಡಿಯೋಸ್ನ ನೋಡ್ತಾ ಇರೋದಕ್ಕೆ ತುಂಬ thank you so much. ಹಂಗೆ ಇದೇ ಥರನೇ ನೋಡ್ತಾ ಹೋಗಿ and like, share and subscribe ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿ. ಆ್ಯಂಡ್ ಇವತ್ತು ನಾನು ಈ ವಿಡಿಯೋದಲ್ಲಿ ಬಂದು ಮುದ್ದೆ ಮಾಡ್ತಾಯಿದ್ದೀನಿ. ಮುದ್ದೆ ಮಾಡೋದು ಕಷ್ಟ ಅಂತ ನಾನು ಫಸ್ಟ್ ಅಂದ್ಕೊಂಡಿದ್ದೆ, ಬಟ್ ಇವಾಗ ಅದು ಮಾಡಿ ಮಾಡಿ ಅಭ್ಯಾಸ ಆಗಿರೋದ್ರಿಂದ ತುಂಬ ಈಸಿಯಾಗಿ ಮಾಡ್ತಾಯಿದ್ದೀನಿ. ಆ್ಯಂಡ್ ವಿತಿನ್ 10-20 ಮಿನಿಟ್ಸಲ್ಲಿ ಮುಗಿಸ್ಬಿಡ್ತೀನಿ. Most of family members are asking like, you are from Uttara Karnataka, how can do the mudde and ಹಿಂಗೆಲ್ಲ ಕೇಳ್ತಾರೆ. ಬಟ್ ನಂಗೆ ರೊಟ್ಟಿ ಮಾಡೋಕ್ಕೆ ಬರಲ್ಲ, ಸೊ ಅದಕ್ಕೆ ಮುದ್ದೆ ಬರುತ್ತೆ. ಈಸಿ ಪೀಸಿ ಅಲ್ವಾ, ಟಕ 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 ಅಂತ ಇದ್ದು ಮಾಡಿಬಿಡ್ಬೋದು ಮುದ್ದೆನ. ಬಟ್ ರೊಟ್ಟಿ ಕಷ್ಟನೇ. ಬಟ್ ಎಷ್ಟೋ ದಿನಗಳಿಂದ ಕಲಿತಾ ಇದ್ದೀನಿ. ನಾನು ಅಮ್ಮನ ಮನೇಲಿದ್ದಾಗ ಯಾವತ್ತೂ ಮಾಡಿಲ್ಲ, ಬರೀ ತಿನ್ನೋದಷ್ಟೇ ಮಾಡಿದ್ದೆ. ಬಟ್ ಇವಾಗ ಮಾಡಬೇಕು ಅಂತ ಆಸೆ, ಬಟ್ ನನಗದು ಕೈಗೆ ಹತ್ತುತ್ತಾನೆ ಇಲ್ಲ, ಮಾಡೋಕ್ಕಾಗ್ತಾನೂ ಇಲ್ಲ, ಬರ್ತಾನೂ ಇಲ್ಲ ಸರಿಯಾಗಿ. Will do in future one day upload ಮಾಡ್ತೀನಿ how to making ರೊಟ್ಟಿ ಅಂದರೆ ನಾನು ಕಲ್ತಿರೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ಯೂಚರಲ್ಲಿ. ಆ್ಯಂಡ್ ಇವಾಗ ನಾನು ಮುದ್ದೆಗೆ ಅಂತೆ ತೊಗರಿ ಕಾಳನ್ನ ತೊಗೊಂಡು ಬಂದಿದ್ದರು. ಸೊ ಅದು ಅಷ್ಟೊಂದು ಚೆನ್ನಾಗಿರಲಿಲ್ಲ, ನಂಗೆ ಬಿಡ್ಸೋಕ್ಕೆ ಪೇಷನ್ಸು ಇರಲಿಲ್ಲ. 1 4 5 ಬಿಡಿಸ್ತೋರ್ ಥರ ಮಾಡಿಬಿಟ್ಟು ತಿರ್ಗಾ ನಾನು ಜಗ್ಗಿ ಕೈಲಿ ಕೊಟ್ಟೆ. Because ಅವರೇ ತಂದಿರೋದಲ್ವ, ನೋಡಿ ಚೆನ್ನಾಗಿರೋದು ತರಬೇಕಾಗಿತ್ತು. ಸೊ ಚೆನ್ನಾಗಿರಲಿಲ್ಲ ಅದು, ಎಲ್ಲ ಹುಳುಗಳೇ ಇದ್ವು. ಸೊ ಹಂಗಾಗಿ ನಂಗೆ ಅದು ಮುಟ್ಟಕ್ಕೆ ಒಂಥರ ಆಯಿತು. ಸೊ ಹಂಗಾಗಿ ಅವರೇ ಕ್ಲೀನ್ ಮಾಡಿ ಕೊಟ್ಟರು. ನೆಕ್ಸ್ಟ್ ಆ್ಯಂಡ್ ಹಾಗೆ ಇನ್ನೊಂದು ವಿಚಾರ ಏನಂದರೆ, ಎಲ್ಲರೂ ಕೇಳ್ತಾರೆ ನಾರ್ತ್ ಕರ್ನಾಟಕದವರು ಆದರೂ ಬೆಂಗಳೂರು ಭಾಷೆಯಲ್ಲಿ ಮಾತಾಡ್ತೀರಲ್ಲ, ನಾರ್ತ್ ಕರ್ನಾಟಕದಲ್ಲೇ ಆ ಸ್ಲ್ಯಾಂಗಲ್ಲೇ ಮಾತಾಡಿ ಅಂತ. ಬಟ್ ಎಲ್ರಿಗೂ ಗೊತ್ತಾಗಲಿ, ಎಲ್ಲರಿಗೂ ಅರ್ಥ ಆಗಲಿ. ಆಮೇಲೆ ನಮ್ಮ ಕಡೆದವರು ನೋಡ್ತಿರ್ತಾರೆ, ಈ ಕಡೆದವರು ನೋಡ್ತಾರೆ. ನಮ್ಮ ಕಡೆದವ್ರಿಗೆ ಬೆಂಗಳೂರು ಭಾಷೆ ಟಕ್ ಅಂತ ಅರ್ಥ ಆಗಿಬಿಡುತ್ತೆ, they can easily understand. But ಇಲ್ಲಿ ನಾರ್ತ್ ಕರ್ನಾಟಕದವ್ರು, ಸಾರಿ ಸೌತ್ ಕರ್ನಾಟಕದವ್ರು ವಿಡಿಯೋಸ್ ನೋಡುವಾಗ ಅದೇನು ಇದೇನು ಅಂತ ಇವು ಎಷ್ಟೊಂದು ಸರ್ತಿ ನಾವು ಅಮ್ಮನೇ ಕೇಳಿದ್ದಾರೆ, ಹಿಂಗಂದರೆ ಏನು ಹಂಗಂದರೆ ಏನು ಅಂತಂದು. ಮತ್ತೆ ತಿರ್ಗಾ ನಾನು ಎಕ್ಸ್ಪ್ಲೇನ್ ಮಾಡ್ಕೋತ ಕೂಡ್ಬೇಕು, ಅವ್ರಿಗೆ ಆ ವರ್ಡ್ಸ್ ಗೊತ್ತೇ ಆಗಲ್ಲ ಕೆಲವೊಂದು. ನಾನು ಅದಕ್ಕೆ ಇವಾಗ ಇನ್ಸ್ಟಾಗ್ರಾಮಲ್ಲಿ ಸ್ಲ್ಯಾಂಗ್ ಬಗ್ಗೆ ವಿಡಿಯೋಸ್ ಮಾಡ್ತಾಯಿದ್ದೀನಿ. ಸೊ ನೀವು ಯಾರೂ ನನ್ನ ಇನ್ಸ್ಟಾಗ್ರಾಮ್ನ ಚೆಕ್ ಮಾಡಿಲ್ಲ ಅಥವಾ ಫಾಲೋ ಮಾಡ್ತಿಲ್ಲ ಅಂದರೆ ಹೋಗಿ ಚೆಕ್ ಮಾಡಿ. ನಾನು ವಿಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ದೀನಿ ಸ್ಲ್ಯಾಂಗ್ ಬಗ್ಗೆ, ಕನ್ನಡದಲ್ಲಿ ಯಾವ್ಯಾವ ಥರ ಒಂದು ವರ್ಡಿಗೆ ಎಷ್ಟೊಂದು ಡಿಫ್ರೆನ್ಸ್ ಮೀನಿಂಗ್ ಆಯಿತು ಮತ್ತು ಸಮಾನಾರ್ಥಕ ಪದಗಳು ಹೆಂಗಿದಾವು ಅನ್ನೋದು ಗೊತ್ತಾಗುತ್ತೆ. ಸೊ ಬನ್ನಿ ಇಲ್ಲಿ ನಾವು ತೊಗರೆಕಾಳು ಉಪ್ಸಾರು ಮಾಡೋಣ. ಸೊ ಇಲ್ಲಿ ಫಸ್ಟು ನಾನು ಒಂದು ಪಾತ್ರೆಯಲ್ಲಿ ನೀರನ್ನ ಕಾಯಿಸ್ಕೋತಾ ಇದ್ದೀನಿ. ಚೆನ್ನಾಗಿ ಕುದಿ ಬಂದ ತಕ್ಷಣ ಅದಕ್ಕೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ತೊಗರಿಕಾಳನ್ನ ಏನು ಬಿಡಿಸ್ಕೊಂಡಿರ್ತೀವಲ್ಲ ನೀಟಾಗಿ, ಸೊ ಅದನ್ನು ಹಾಕಿ ಕುದಿಸ್ಕೋಬೇಕು, ಚೆನ್ನಾಗಿ ಬೇಯಿಸ್ಕೋಬೇಕು. ನೀರು ಕುದಿಯುವಾಗ ಬೇಳೆ ಮತ್ತು ಮೆಣಸಿನ್ಕಾಯಿ, ಇದೇನಿದು ಬೆಳ್ಳುಳ್ಳಿನ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಕುದ್ದಾದ ತಕ್ಷಣ ಅದನ್ನ ಗ್ಯಾಸ್ನ ಆಫ್ ಮಾಡ್ಕೋಬೇಕು. ಸ್ವಲ್ಪ ಲಾಸ್ಟಲ್ಲಿ ಉಪ್ಪು ಆ್ಯಡ್ ಮಾಡಬೇಕು. ಲಾಸ್ಟಲ್ಲಿ ಬೇಳೆ ಕುದ್ದಿರುತ್ತಲ್ವ ತೊಗರಿಬೇಳೆ, ಸೊ ಆ ಟೈಮಲ್ಲಿ ನಾವು ಉಪ್ಪು ಆ್ಯಡ್ ಮಾಡಬೇಕು. ಇವಾಗ ಬಾಯ್ಲ್ ಮಾಡಿರೋ ಬೆಳ್ಳುಳ್ಳಿನ ಮತ್ತು ಮೆಣಸಿನ್ಕಾಯಿನ ಸ್ವಲ್ಪ ಜೀರಿಗೆ ಹಾಕ್ಕೋಬೋದು, ಬಟ್ ಜೀರಿಗೆ ಇಷ್ಟ ಇಲ್ಲ ಅಂದಿದ್ದಕ್ಕೆ ನಾನು ಸ್ಕಿಪ್ ಮಾಡಿದ್ದೀನಿ. ಕೊತ್ತಂಬರಿನೂ ಆ್ಯಡ್ ಮಾಡ್ಕೊಬೋದು. ಸೊ ಇಲ್ಲಿ ಎಲ್ಲ ಸ್ಕಿಪ್ ಮಾಡಿದ್ದೀನಿ ನಾನು, ನೀವು ಆ್ಯಡ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಜಸ್ಟ್ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ಕುಟ್ಕೋತಾ ಇದ್ದೀನಿ. ಇದನ್ನು ಹೆಚ್ಚಿಗೆ quantity more than 5 to 6 members ಇದ್ದರೆ ಮಿಕ್ಸಿಗೆ ಹಾಕ್ಕೋಬೋದು. ಇಲ್ಲಿ ನಾವಿಬ್ಬರೇ ಇರೋದ್ರಿಂದ ಸೊ ಜಸ್ಟ್ ನಾನು ಕಲ್ಲಲ್ಲಿ ಕುಟ್ತಾ ಇದ್ದೀನಿ. ಸೊ ಇದನ್ನು ಕುಟ್ಟಿರೋ ಅಂಶನ ನಾವು ಇನ್ನು ಉಪ್ಸಾರು ಮಾಡ್ಕೊಂಡಿರ್ತೀವಲ್ಲ ಅದಕ್ಕೆ ಹಾಕಿ ಒಂದು 2-3 ಕುದಿ ಬರೋವರೆಗೂ ಬೇಯಿಸ್ಕೋಬೇಕು ಚೆನ್ನಾಗಿ. ಸೊ ನೆಕ್ಸ್ಟ್ ಇಲ್ಲಿ ನಾವೇನು ಬೇಳೆನ ಎತ್ಕೊಂಡಿರ್ತೀವಲ್ಲ, ಕುದ್ದಿರೋ ಬೇಳೆನ, ಅದಕ್ಕೆ ಒಗ್ಗರಣೆ ಕೊಡೋದು. ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕಿ ಚಿಕ್ಕದಾಗಿ ಈರುಳ್ಳಿ ಕಟ್ ಮಾಡ್ಕೊಂಡಿರೋದು. ಮತ್ತು ಈರುಳ್ಳಿ ಬೇಡ ಅನ್ನೋರ್ಗು ಬೆಳ್ಳುಳ್ಳಿದು ಮತ್ತು ಕೆಂಪು ಮೆಣಸಿನ್ಕಾಯಿ ಬರುತ್ತಲ್ಲ ಅದರದ್ದು ಒಗ್ಗರಣೆನೂ ಕೊಟ್ಕೋಬೋದು. ಸೊ ನಿಮ್ಮ ಚಾಯ್ಸ್ ಹೇಗೆ ಬೇಕೋ ಆ ಥರ. ಸೊ ಇಲ್ಲಿ ಜಸ್ಟ್ ನಾನು ಈರುಳ್ಳಿದು ಒಗ್ಗರಣೆ ಕೊಡ್ತಾಯಿದ್ದೀನಿ.
ಎತ್ತೆತ್ ಬಿಸಾಕ್ಬಾರ್ದು ಮಗನೇ, ಬಕೆಟಲ್ಲಿ ಅಪ್ಪ ಹಾಕ್ದಂಗೆ ಹಾಕು. ಗುಡ್ ಗರ್ಲ್ ಅಲ್ವಾ ನೀನು?
ತಗೊಬನ್ನಿ, ಹಾಕು
ತುಂಬ ಅದಕ್ಕೆ ಟಾಯ್ಸ್ ಎಲ್ಲ ತುಂಬಿ.
ಹಾಕು ಮಗನೇ, ಹಾಕು ಮಗನೇ,
ಹಾಂ, ತುಂಬಪ್ಪ, ಎಲ್ಲ ತುಂಬ.
ಹಾಕಪ್ಪ, ಹಾಕಿ ಒಳಗಡೆ. ಹಾಂ, ಗುಡ್ ಗರ್ಲ್.
Good girl.
ಅದನ್ನು ಹಾಕಿ, ಎಲ್ಲನೂ ಹಾಕಿ.
ಮನೆ ಎಲ್ಲ ತುಂಬಿಸಿದ್ಯಲ್ಲ ಚಿನ್ನಮ್ಮ, ಅವೆಲ್ಲ ಎತ್ಕೊಂಬ, ಅದೆಲ್ಲ ಎತ್ಕೊಂಬ. ಅಲ್ಲಿ ನೋಡಲ್ಲ ಎಷ್ಟೊಂದು ಬಿದ್ದಿದ್ದಾವೆಲ್ಲ ಬೆಡ್ ಮೇಲೆ, ಅಲ್ಲಿ ಇಲ್ಲಿ.
ಹಾಕಿ. ಹ್ಞೂ, ನಡಿ.
ಎಲ್ಲಿ ಬಕೆಟಲ್ಲಿ ತೊಗೊಂಡು ಹೊಂಟಾಳ ಅವಳು?
ಅಪ್ಪ, ಸರಿ, ಅಲ್ಲಿ ಎತ್ಕೊಂಡು ನೋಡಿ ಇಲ್ಲೆಲ್ಲ.
ಇಲ್ಲಿ ಇಲ್ಲಿ ಇಲ್ಲಿ.
ಏಕೆ?
ಏನಪ್ಪ ನೋನು? ಇಲ್ಲಿ ಇಲ್ಲಿ ಸರಿ ಇಲ್ಲಿ.
ಯಪ್ಪ ನೋಡಿ.
ನಾನು ಅಡುಗೆ ಮಾಡೋಷ್ಟರಲ್ಲಿ ಎಷ್ಟೊಂದು ಮುಂದೆ ಮನೇನ ಗಲೀಜು ಮಾಡಿದರು, ತಿರ್ಗಾ ಅವರೇ ರೀಸೆಟ್ ಮಾಡ್ತಾಯಿದ್ದಾರೆ. ಆ್ಯಂಡ್ ಇವಾಗ ಇಲ್ಲಿ ಮುದ್ದೆ ಮಾಡ್ತಾಯಿದ್ದೀನಿ. ಮುದ್ದೆಗೆ ಒಂದು ಬೌಲಷ್ಟು ನಾನು ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಡ್ತೀನಿ ನೀರನ್ನ. ಅದಾದ ತಕ್ಷಣ ನನಗೆ ಗಂಟಾಗಬಾರ್ದು ಅಥವಾ ಮುದ್ದೆ ಚೆನ್ನಾಗಿ ಬರಬೇಕು ಅಂದರೆ ನಾನು ಸ್ವಲ್ಪ ತುಪ್ಪ ಹಾಕ್ಕೋತೀನಿ. ತುಪ್ಪ ತಿನ್ನದೇ ಇರೋರು ಎಣ್ಣೆ ಆ್ಯಡ್ ಮಾಡ್ತಾರೆ. ಸೊ ನಾವೆಲ್ಲ ತುಪ್ಪ ತಿನ್ನೋದ್ರಿಂದ ತುಪ್ಪ ಹಾಕಿ ಚೆನ್ನಾಗಿ ನೀರನ್ನ ಕುದಿಸ್ತೀನಿ. ಸೊ ನೀರು ಚೆನ್ನಾಗಿ ಕುದಿಯೋ ಟೈಮಲ್ಲಿ ಒಂದು ಬೌಲ್ ಅಂದರೆ 2 ಬೌಲ್ ಹಾಕಿದ್ದೀನಿ ಇವಾಗ ನೀರನ್ನ. ಸೊ ಅದಕ್ಕೆ ನಾನು ಒಂದು ಬೌಲಷ್ಟು ರಾಗಿ ಹಿಟ್ಟನ್ನ ಹಾಕಿ ಚೆನ್ನಾಗಿ ಬೇಯಿಸ್ತೀನಿ ಫಸ್ಟು.
ಓನಮ್ಮ, ಏನಮ್ಮ ಹೇಳು, ರಾಗಿ ಮುದ್ದೆ ಹೇಳು, ರಾಗಿ ಮುದ್ದೆ ನಿಂಗೆ ಇಷ್ಟನಾ? ರಾಗಿ ಮುದ್ದೆ ಇಷ್ಟನಾ? ಎಷ್ಟು ತಿಂತೀಯಾ? ಎಷ್ಟು ರಾಗಿ ಮುದ್ದೆ ತಿಂತೀಯ? ನೀನು ಮಾತಾಡಬೇಕು, ನಿನ್ನ ಕೈ ತೋರಿಸಿದ್ರೆ ಗೊತ್ತಾಗಲ್ಲ. ಸಿ, ಇವಾಗ ಅಷ್ಟು ಓಮಗ್ನೆ ಗುಡ್ ಗರ್ಲ್.
ಇತ್ತು ಇತ್ತು.
ಈ ನೀರು ಕುದಿಯೋ ಟೈಮಲ್ಲಿ ಪೌಡ್ರನ್ನ ನಾನು ಆ್ಯಡ್ ಮಾಡ್ತಾಯಿದ್ದೀನಿ, ರಾಗಿ ಪೌಡ್ರನ್ನ. ನೀರು ಜೊತೆ ಮಿಕ್ಸಾಗಿ ಹಿಟ್ಟು ಚೆನ್ನಾಗಿ ಕುದಿಯುತ್ತೆ. ಸೊ ಇದನ್ನು ಫ್ಲೇಮ್ನ ಚಿಕ್ಕದಾಗಿಟ್ಟು ಚೆನ್ನಾಗಿ ಹಿಟ್ಟನ್ನ ಕುದಿಸ್ಕೋಬೇಕು ಮುದ್ದೆ ಮಾಡೋಕ್ಕೆ.
ಕುಡಿತಿ. ಕುಡಿ.
ಹಾಂ, ರಾಗಿ ಮುದ್ದೆ ಮಾಡೋಕ್ಕೆ ಅಲ್ವಾ? ಹ್ಞೂ, ನೀನು ಮಾಡ್ತೀಯಾ ಮುದ್ದೆನಾ? ಎಷ್ಟು ಮಾಡ್ತೀಯಾ? ನಿನ್ನನ್ನು ನಾನು ಹೇಳಿದೆ ತಾನೇ ಇದರಲ್ಲಿ ಕಾಣಲ್ಲ ಅಂತ.
ಅಮ್ಮ ಇತ್ತು.
ಹ್ಞೂ, ಅಷ್ಟು ಗುಡ್ ಗರ್ಲ್ ಅಷ್ಟು. ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ಅದು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಮೇಲೆ ನಾವು ಮುದ್ದೆನ ತಿರ್ಬೋಕ್ಕೆ ಈಸಿ ಆಗುತ್ತೆ. ಆಮೇಲೆ ಅದು ಬೆಂದಿರುತ್ತೆ. ಸೊ ಈ ಟೈಮಲ್ಲಿ ನೋಡಿಕೊಂಡು ಚೆನ್ನಾಗಿ ಹಿಟ್ಟನ್ನ ನೀರಿರೋ ತಾವೆಲ್ಲನೂ ಹಿಟ್ಟನ್ನ ಫುಲ್ ಸ್ಪ್ರೆಡ್ ಮಾಡಿಕೊಂಡು ಈಸಿಯಾಗಿ ಹರಡ್ಕೋಬೇಕದು ಚೆನ್ನಾಗಿ. ಗ್ಯಾಸ್ನ ಚಿಕ್ಕ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಕುದಿಸ್ತಾ ಇದ್ದೀನಿ ಇವಾಗ. ಸೊ ಈ ಟೈಮಲ್ಲೇ ಎಲ್ಲ ಕಡೆಯೂ ಹಿಟ್ಟನ್ನು ಸ್ಪ್ರೆಡ್ ಮಾಡಿ ನೀರೆಲ್ಲ ಕಡೆಯೂ ಕೂಡ್ಕೋಬೇಕಲ್ವ, ಅದು ಕುದಿಯೋಕ್ಕೆ ಹೆಲ್ಪ್ ಆಗಲಿ ಅಂತ ಈ ಥರ ಕೈ ಇದು ಮಾಡ್ತಾ ಆಡಿಸ್ತಾ ಇರೋದು. ಸೊ ಹಂಗಾಗಿ ಹಿಟ್ಟು ಚೆನ್ನಾಗಿ ಬೇಯುತ್ತೆ. ತಿನ್ನುವಾಗ ಗೊತ್ತಾಗುತ್ತೆ ಅಂತ ಅದು ಹೇಗೆ ಮುದ್ದೆ ಬೆಂದಿದೆಯೋ ಇಲ್ವೋ ಅನ್ನೋದು ಅವರು ಬಾಯೊಳಗೆ ತಿನ್ನುವಾಗಲೇ ಗೊತ್ತಾಗುತ್ತಂತೆ. ಸೊ ಹಾಗಾಗಿ ಇದನ್ನು ಚೆನ್ನಾಗಿ ಕುದಿಸಿ ಒಂದು 5 to 6 minutes ಹಾಗೆ ಬಿಡಬೇಕು ಕುದಿಯೋಕ್ಕೆ ನೀರು ಜೊತೆ.
ಅಮ್ಮ ಕಾರು.
ಇವಾಗ ಚೆನ್ನಾಗಿ ಕುದ್ದ ನಂತರ ಅದನ್ನು ಚಿಕ್ಕ ಉರಿನ ಚಿಕ್ಕದಾಗಿ ಮಾಡಿಕೊಂಡು ಚೆನ್ನಾಗಿ ಮುದ್ದೆನ ತಿರುವ್ತಾ ಇದ್ದೀನಿ ಇವಾಗ. ಈ ಟೈಮಲ್ಲಿ ಚೆನ್ನಾಗಿ ತಿರುವಿದ್ರೆ ಮುದ್ದೆ ರೆಡಿ ಆಗುತ್ತೆ. ಹೇಗೆ ನಾವು ತಿರುವ್ತೀವೋ ಅದೇ ಥರ ಬೆಣ್ಣೆ ಥರ ಮುದ್ದೆ ಬರುತ್ತಂತೆ. ಸೊ ಹಾಗಾಗಿ ಚೆನ್ನಾಗಿ ತಿರುವಬೇಕು ಮುದ್ದೆನ. ರೊಟ್ಟಿ ಥರ ಮಾಡಿಬಿಟ್ಟು ಬೆಳಗ್ಗೆನೇ ಮಾಡಿ ರಾತ್ರಿ ತಿನ್ನೋದು ಅಥವಾ ಮಧ್ಯಾಹ್ನ ತಿನ್ನೋದು ಆ ಥರ ಆಗೋದಿಲ್ಲ. ಮುದ್ದೆ ಬಿಸಿ ಬಿಸಿಯಾಗಿ ಯಾವಾಗ ಮಾಡ್ತೀವಿ ಆವಾಗಲೇ ಇಮಿಡಿಯೇಟಾಗಿ ತಿನ್ಕೊಂಬಿಡ್ಬೇಕು, ಇಲ್ಲಾಂದರೆ ತಿನ್ನೋಕ್ಕಾಗಲ್ಲ ಅಂತ. ಸೊ ಹಾಗಾಗಿ ನಾನು ಮುದ್ದೆ ತಿನ್ನಲ್ಲ, ಬಟ್ ತಿನ್ನೋರಿಗೆ ಮಾಡಿಕೊಡ್ತೀನಿ, ಚೆನ್ನಾಗೇ ಮಾಡಿಕೊಡ್ತೀನಿ. ಎಷ್ಟೊಂದು ಜನ ಹೇಳಿದ್ದಾರೆ ಚೆನ್ನಾಗಿ ಆಗಿರುತ್ತೆ ಮುದ್ದೆ ಅಂತಂದು. ಸೊ ಬಟ್ ನನಗೆ ತಿನ್ನೋಕ್ಕೆ ಬರಲ್ಲ. ನಾನು ಇದೇ ಮುದ್ದೆನ ಇಟ್ಕೊಂಡು ಅದನ್ನ ತಿರ್ಗಾ ಚಪಾತಿ ಥರ ಲಟ್ಟಿಸ್ಕೊಂಡು ನಾನು ಇವಾಗ ತೊಗರಿಬೇಳೆ ಅಂತ ಇದು ಮಾಡಿದ್ನಲ್ಲ ಪಲ್ಯ, ಅದ್ರ ಜೊತೆ ನಾನು ತಿಂತೀನಿ. ಸೊ ರೊಟ್ಟಿ ಥರ ಬೇಯಿಸ್ಕೊಂಡು ಅದನ್ನು ತಿಂತೀನಿ. ಸೊ ಹಂಗಾಗಿ ಒಂದು ಮುದ್ದೆನ ತುಪ್ಪದ ಜೊತೆ ಕಟ್ತಾ ಇದ್ದೀನಿ. ನೆಕ್ಸ್ಟ್ ನಾನು ತೋರಿಸ್ತೀನಿ. ಆ್ಯಂಡ್ ಈ ನೀರನ್ನು ಏನಕ್ಕೆ ಇಟ್ಕೊಂಡಿದ್ದೀನಿ ಅಂತ, ಎಕ್ಸ್ಟ್ರಾ ಇನ್ ಕೇಸ್ ಮುದ್ದೆಗೆ ನೀರು ಕಡಿಮೆ ಆಯಿತು ಅಂದರೆ ಆ್ಯಡ್ ಮಾಡಬೇಕಲ್ಲ, ಸೊ ತಣ್ಣೀರು ಆ್ಯಡ್ ಮಾಡೋಕ್ಕೆ ಬರಲ್ಲ. ಸೊ ಹಾಗಾಗಿ ಎಕ್ಸ್ಟ್ರಾ ನಾನು ಈ ಕಡೆ ಬಿಸಿನೀರನ್ನ ಕಾಯಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಗಾಡಿ ಅಮ್ಮ, ಗಾಡಿ ಅಮ್ಮ, ಗಾಡಿ.
ಇನ್ ಕೇಸ್ ಬೇಕಾಗುತ್ತೆ ಅಂದರೆ ಮಾತ್ರ ಯೂಸ್ ಮಾಡ್ಕೋತೀನಿ, ಇಲ್ಲಾಂದರೆ ಬಿಟ್ಬಿಡ್ತೀನಿ.
ಸೊ ನೋಡಿದ್ರಲ್ಲ, ಇದೇ ಥರ ನಾನು ಮುದ್ದೆ ಮಾಡೋದು ಯಾವಾಗಲೂ. ಇವಾಗ ಮುದ್ದೆ ರೆಡಿ ಆಗಿದೆ. ಸೊ ಅದನ್ನು ನಾನು ಮುದ್ದೆ ಕಟ್ತಾ ಇದ್ದೀನಿ.
ಹುಚ್ಚ ಬಿದ್ದಿದೆಯಲ್ಲ ಮಗಳೇ, ಮನೆ ಹೊಟ್ಟೋಯ್ತು.
ಮೀನ್ಸ್ ರೌಂಡಾಗಿ ಬಾಲ್ ಥರ ಮಾಡಬೇಕಲ್ವ, ಸೊ ಅದನ್ನು ತಟ್ಟೆಗೆ ಒಂದು ಸ್ವಲ್ಪ ತುಪ್ಪ ಸವರ್ಕೊಂಡು ಈ ಮುದ್ದೆನ ಆ ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ.
ಜಂಪ್ ಜಂಪ್.
ಸೊ ಕಟ್ಟೋಕ್ಕೆ ಈಸಿ ಆಗುತ್ತೆ ಅಂತ.
ಬನ್ನಿ.
ಕೈಗೇನು ತುಪ್ಪ ಹಚ್ಕೋತೀನಿ. ನೀರು ಹಚ್ಕೊಂಡು ಕಟ್ಬೋದು, ಬಟ್ ಬಿಸಿ ತಡಿಯೋಕ್ಕಾಗಲ್ಲ. ತುಪ್ಪ ಅಥವಾ ಎಣ್ಣೆ ಯೂಸ್ ಮಾಡಬಾರ್ದು, ಬಟ್ ಬಾಯಿಗೆಲ್ಲ ಎಣ್ಣೆ ಎಣ್ಣೆ ಸಿಗುತ್ತೆ.
ಓಕೆನಾ? ಪಪ್ಪ ಇದ್ದಾಗ ಮಾತ್ರ ಮಾಡಬೇಕು, ಓಕೆನಾ?
ಬಟ್ ತುಪ್ಪ, ನಾವು ತುಪ್ಪ ತಿಂತೀವಿ ಅಂದಮೇಲೆ ತುಪ್ಪ we can use.
ಬೇರೆ ಟೈಮಲ್ಲಿ ಮಾಡಬಾರ್ದು, ಓಕೆ?
ತುಂಬ ಬಿಸಿ ಇರೋದ್ರಿಂದ ಕೈ ಸುಡ್ತಾಯಿತ್ತು. ಸೊ ನೀರಿಗೆ ಅಜ್ಜಿ ಅಜ್ಜಿ ನಾನು ಅದನ್ನು ಮುದ್ದೆನ ಕಟ್ತಾ ಇದ್ದೆ. ಲಾಸ್ಟಲ್ಲಿ ನನಗೆ ಅದನ್ನು ಪೇನ್ ತಡಿಯೋಕ್ಕೆ ಆಗಲಿಲ್ಲ. ಮೀನ್ಸ್ ಮುದ್ದೆ ಬಿಸಿ ಇರುತ್ತಲ್ವ, ಹೆವಿ ಬಿಸಿಯಾಗಿರೋದ್ರಿಂದ ಸೊ ಕಟ್ಟೋಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಮತ್ತೆ ತಿರ್ಗಾ ನನ್ನ ಕೈಗೆ ತುಪ್ಪ ಹಚ್ಕೊಂಡೆ. ತುಪ್ಪ ಹಚ್ಕೊಂಡು ಕಟ್ಟಿದ್ರೆ ಸ್ವಲ್ಪ ಬಿಸಿ ಕಡಿಮೆ ಆಗುತ್ತೆ ಅಂತ ತುಪ್ಪನ ಕೈಗೆ ಹಾಕ್ಕೊಂಡು ಚೆನ್ನಾಗಿ ಮುದ್ದೆನ ಬಾಲ್ ಥರ ರೆಡಿ ಮಾಡಿಕೊಂಡೆ.
ಹಾಂ, ಹ್ಞೂ, ಅಪ್ಪ ಕರಿ, ಪಪ್ಪ ಬನ್ನಿ ಮುದ್ದೆ ತಿನ್ನೋಕ್ಕೆ ಅಂತ ಕೂಗು ಪಪ್ಪನ್ನ. ಎಸ್, ಮುದ್ದೆ ಬೇಕಾ ನಿಂಗೂ? ಎಷ್ಟು ಬೇಕು? ಓ, 10 ಮುದ್ದೆ ತಿಂದ್ಬಿಡ್ತೀಯಾ? ಹಾಂ, ತಿಂದ್ಬಿಡ್ತೀಯ ಮುದ್ದೆನಾ? ಎಷ್ಟು ತಿಂತೀಯ ಮಗನೇ?
ನಮ್ಮ.
ಓ ಮೈ ಗಾಡ್, 10 ಮುದ್ದೆ! ಸೂಪರ್ ಕಂದ ನೀನು.
ಅಕ್ಕ ಮಮ್ಮಿ.
ಹಾಕ್ಕೊಡ್ಲಾ? ಸಿ, ಫೈನಲ್ ಈ ಥರ ಬರುತ್ತೆ ಮುದ್ದೆ.
ಅಕ್ಕ ಮಮ್ಮಿ. ಅಕ್ಕ ಮಮ್ಮಿ.
ಹ್ಞೂ,
ಮುಡೆ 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 ಮುಡೆ.
ಹೆಂಗೆ ಮಾಡ್ತಾಳೆ ನೋಡಲಿ.
ಬಾ, ತಗೋ ಮಗಳೇ, ಮುದ್ದೆ ತಿನ್ನೋಣ.
ಮುಡೆ ಇದೆ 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 ಇದೆ.
ತಗೊಬನ್ನಿ ತಗೊಬನ್ನಿ.
ಇದೆ ಇದೆ.
ಫೈನಲಿ ಮುದ್ದೆ ರೆಡಿ ಆಯಿತು. ವಿತ್ ಉಪ್ಸಾರು, ಮೀನ್ಸ್ ತೊಗರಿಬೇಳೆ ಸಾರು ಜೊತೆ ರೆಡಿ ಆಯಿತು. ಇಷ್ಟೇ, ಹೆಚ್ಚಿಗೆ ಏನೂ ಇಲ್ಲ ಅಡುಗೆ. ಸೊ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much.